Urdu ಭಾಷೆಯನ್ನ ಒಂದು ಧರ್ಮದೊಂದಿಗೆ ಜೋಡಿಸುವ ರಾಜಕೀಯಕ್ಕೆ Supreme Court ನ ತೀರ್ಪು ಹೊಡೆತ ಕೊಟ್ಟಿದ್ಯಾ? ಭಾಷೆಯ ನೆಪದಲ್ಲಿ ಸಮರ್ಥಿಸಲಾದ ತಾರತಮ್ಯ ನೀತಿಗಳನ್ನ ಇದು ಪ್ರಶ್ನೆ ಮಾಡುತ್ತಾ? ಉರ್ದುವನ್ನ ಮುಸ್ಲಿಮರೊಂದಿಗೆ ಜೋಡಿಸಿದ ಬ್ರಿಟಿಷರನ್ನೇ ಈಗಿನ ಇಂದಿನ ರಾಜಕೀಯ ಶಕ್ತಿಗಳು ಅನುಸರಿಸಿವೆ ಅಂತಾದ್ರೆ ವಸಾಹತುಶಾಹಿ ಮನಸ್ಥಿತಿ ಮುಂದುವರೆದಿದ್ಯಾ? ಅಧಿಕೃತ ಭಾಷೆಯಿಂದ ಉರ್ದುವನ್ನ ತೆಗೆದುಹಾಕುವ ಪ್ರಯತ್ನ ಭಾರತದ ಭಾಷಾ ವೈವಿಧ್ಯತೆ ಮತ್ತು ಸಾಂವಿಧಾನಿಕ ಮೌಲ್ಯಗಳ ಮೇಲಿನ ದಾಳಿನ? ಯಾರಿಗೂ ಅರ್ಥವಾಗುವ ಗಿರಫ್ದಾರಿ, ಕಬ್ಜಾದಂತಹ ಪದಗಳ ಬದಲಿಗೆ ಅಭಿರಕ್ಷಾ ಮತ್ತು ಅಧಿಪತ್ಯ ಅಂತ ಬಳಸಿದ್ರೆ ಅದು ಸರಳೀಕರಣನ? Urdu ವಿರುದ್ಧದ ತಾರತಮ್ಯವನ್ನ Supreme Court ತಿರಸ್ಕರಿಸಿರೋದನ್ನ ರಾಜಕೀಯ ಪಕ್ಷಗಳು ಚುನಾವಣಾ ಲಾಭಕ್ಕಾಗಿ ಬಳಸತ್ತಾ ಅಥವಾ ಭಾಷೆಗೆ ನ್ಯಾಯ ಸಲ್ಲಿಸುವ ಬಗ್ಗೆ ಕಳಕಳಿಯನ್ನ ತೋರ್ಸತ್ತಾ? Urdu ಭಾಷೆ ಬಗ್ಗೆ ಕೆಲ ದಿನಗಳ ಹಿಂದೆ Supreme Court ನೀಡಿರುವ ತೀರ್ಪಿನ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಚಾರಕ್ಕೆ ಬರೋಣ ನಾವು. Urdu ಭಾಷೆ ಬಗ್ಗೆ Supreme Court ಒಂದು ತೀರ್ಪನ್ನ ಕೊಟ್ಟಿದೆ. ಮಹಾರಾಷ್ಟ್ರದ ಪುರಸಭೆಯ ನಾಮಫಲಕದಲ್ಲಿ ಉರ್ದುವನ್ನ ಬಳಸಿರುವುದನ್ನ Supreme Court ಮಂಗಳವಾರ ಎತ್ತಿ ಹಿಡಿದಿದೆ. Urdu ಅಂತಂದ್ರೆ ಅಸಹನೆ ತೋರಿಸುವ ಯುಪಿ ಮುಖ್ಯಮಂತ್ರಿ ಆದಿತ್ಯನಾಥ್ ಈ ತೀರ್ಪಿನ ಹಿಂದಿನ ಕಳಕಳಿಯನ್ನ ಅರ್ಥ ಮಾಡ್ಕೊಳ್ತಾರ? Urdu ಕಲಿಸಿ ಮಕ್ಕಳನ್ನ ಮೌಲ್ವಿಗಳನ್ನಾಗಿ ಮಾಡೋಕೆ ನೋಡ್ತಾರೆ ಅಂತ ವಿಧಾನಸಭೆಯಲ್ಲೇ ಆದಿತ್ಯನಾಥ್ ಹರಿಹಾಯ್ದಿದ್ರು. ನ್ಯಾಯಮೂರ್ತಿಗಳಾದ ಸುಧಾಂಶು ಧುಲಿಯಾ ಮತ್ತು ಕೆ ವಿನೋದ್ ಚಂದ್ರನ್ ಅವರಿದ್ದ ಪೀಠ ನೀಡಿರುವ ತೀರ್ಪು ಅಪಾರ ಪ್ರಶಂಸೆಗೆ ಪಾತ್ರವಾಗಿದೆ. ಅಕೋಲಾದ ಪಾತೂರು ಪುರಸಭೆಯ ನಾಮಫಲಕದಲ್ಲಿ Urdu ಭಾಷೆ ಬಳಸುವುದನ್ನು ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಇದರೊಂದಿಗೆ ನಾಮಫಲಕದಲ್ಲಿ Urdu ಉಳಿಯುವಂತೆ ಮಾಡಿದೆ. ಆದರೆ ಅನೇಕ ರಾಜ್ಯಗಳ ಪೊಲೀಸರು ಅನೇಕ Urdu ಮತ್ತು ಪರ್ಷಿಯನ್ ಪದಗಳನ್ನ ತೆಗೆದುಹಾಕಿದ್ದಾರೆ. ಅವುಗಳ ಬಳಕೆ ಕ್ರಿಮಿನಲ್ ಅಪರಾಧ ಅನ್ನುವಂತೆ ಮಾಡಿದ್ದಾರೆ. ದೆಹಲಿ ಪೊಲೀಸ್ ಆಯುಕ್ತರು ಏಪ್ರಿಲ್ 2023ರಲ್ಲಿ ಎಫ್ಐಆರ್ ಮತ್ತು ಚಾರ್ಜ್ ಶೀಟ್ನಲ್ಲಿ ಸಂಕೀರ್ಣ Urdu ಮತ್ತು ಪರ್ಷಿಯನ್ ಪದಗಳನ್ನು ಬಳಸಬಾರದು ಅಂತ ಆದೇಶಿಸಿದ್ರು. ಒಂದು ವೇಳೆ ಹಾಗೆ ಮಾಡಿದ್ರೆ ಗಂಭೀರ ಕ್ರಮವನ್ನ ಕೈಗೊಳ್ಳಲಾಗತ್ತೆ ಅಂತ ಎಚ್ಚರಿಕೆ ಕೊಡಲಾಯಿತು. ಸಂಕೀರ್ಣ ಅನ್ನುವಂತಹ 383 ಪದಗಳನ್ನ ಗುರುತಿಸಿ ಹಿಂದಿ ಪದಗಳನ್ನ ಅವುಗಳಿಗೆ ಪರ್ಯಾಯವಾಗಿ ಸೂಚಿಸಲಾಯಿತು. 2019ರಲ್ಲಿ ದೆಹಲಿ ಹೈಕೋರ್ಟ್ನ ಪೀಠ ಪೊಲೀಸರಿಗೆ ಸಂಕೀರ್ಣವಾದ Urdu ಮತ್ತು ಪರ್ಷಿಯನ್ ಪದಗಳನ್ನ ಬಳಸೋದನ್ನ ತಪ್ಪಿಸೋಕೆ ನಿರ್ದೇಶನ ನೀಡಿದ್ರಿಂದ ಹಾಗೆ ಮಾಡಲಾಯಿತು. ಏಪ್ರಿಲ್ 2023ರಲ್ಲಿ ದೆಹಲಿ ಪೊಲೀಸರು Urdu ಪದಗಳನ್ನ ನಿಷೇಧ ಮಾಡಿದ್ರು. ಮಧ್ಯಪ್ರದೇಶ ಪೊಲೀಸರು ಗಿರಫ್ತಾರಿ ಬದಲು ಅಭಿರಕ್ಷಾ ಅಂತ ಬರೀತಾರೆ, ಕಬ್ಜಾ ಬದಲು ಅಧಿಪತ್ಯ ಅಂತ ಬರೀತಾರೆ. ಮಧ್ಯಪ್ರದೇಶ ಪೊಲೀಸರು Urdu ಪದಗಳನ್ನು ತೆಗೆದುಹಾಕೋಕೆ 2 ವರ್ಷಗಳ ಕಾಲ ಶ್ರಮಿಸಿದ್ರು. ಅಷ್ಟು ಸಮಯ ಮತ್ತು ಶ್ರಮವನ್ನ ಅವರೇನಾದ್ರೂ ಮಧ್ಯಪ್ರದೇಶದ ಮರಳು ಮಾಫಿಯಾವನ್ನ ಹಿಡಿಯುವಲ್ಲಿ ಬಳಸಿದ್ರೆ ದೊಡ್ಡ ಕೆಲಸ ಆಗಿರ್ತಾ ಇತ್ತು. ಯುಪಿ ಪೊಲೀಸರ ಡಿಕ್ಷನರಿಯಿಂದಲೂ ಹಲವಾರು Urdu ಮತ್ತು ಪರ್ಷಿಯನ್ ಪದಗಳನ್ನ ಹಿಂದಿಗೆ ಬದಲಾಯಿಸೋಕೆ ಸಿದ್ಧತೆಗಳು ನಡೀತಿವೆ. Supreme Court ಗೆ ಪ್ರತಿದಿನ ವಿಚಾರಣೆಗೆ ಬರುವ ದೆಹಲಿ ಪೊಲೀಸರು, ಯುಪಿ ಪೊಲೀಸರು ಅಥವಾ ಮಧ್ಯಪ್ರದೇಶ ಪೊಲೀಸರು ಅನೇಕ Urdu ಪದಗಳನ್ನ ತೆಗೆದುಹಾಕಿದ್ದಾರೆ ಮತ್ತು ಅವುಗಳನ್ನ ಬಳಸೋರನ್ನ ಶಿಕ್ಷಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕು. ಆದರೆ Supreme Court ತನ್ನ ತೀರ್ಪಿನಲ್ಲಿ Urdu ಭಾಷೆ ಭಾರತದ ನ್ಯಾಯಾಲಯದ ಕಲಾಪಗಳ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತೆ ಅಂತ ಹೇಳಿದೆ.
ಈಗ Supreme Court ನ ಈ ತೀರ್ಪಿನ ಆಧಾರದ ಮೇಲೆ ಈಗಾಗಲೇ ತೆಗೆದುಹಾಕಲಾದ Urdu ಪದಗಳನ್ನ ಮತ್ತೆ ಬಳಸೋಕೆ ಶುರು ಮಾಡುವಂತೆ ಯುಪಿ ಪೊಲೀಸರು, ದೆಹಲಿ ಪೊಲೀಸರು ಮತ್ತು ರಾಜಸ್ಥಾನ ಪೊಲೀಸರು ಅಥವಾ ಮಧ್ಯಪ್ರದೇಶ ಪೊಲೀಸರನ್ನ ಯಾರಾದ್ರೂ ಕೇಳಬಹುದಾ? ಒಂದು ಪದ ಸಂಕೀರ್ಣವಾಗಿದೆ ಅಂತ ಯಾರು ನಿರ್ಧರಿಸ್ತಾರೆ? Supreme Court ನ್ಯಾಯಾಧೀಶರು ಕಠಿಣ ಇಂಗ್ಲಿಷ್ ಪದಗಳನ್ನ ಅಥವಾ ಲ್ಯಾಟಿನ್ ಮೂಲದ ಪದಗಳನ್ನ ಬಳಸೋದಿಲ್ವಾ? ಅವುಗಳನ್ನ ತೆಗೆದುಹಾಕಲಾಗಿಲ್ಲ. ಆದರೆ ಭಾರತದಲ್ಲಿ ಹುಟ್ಟಿದ Urdu ಪದಗಳನ್ನ ತೆಗೆದುಹಾಕಲಾಗಿದೆ. 1.5 ಶತಮಾನಕ್ಕೂ ಹೆಚ್ಚು ಕಾಲ ಹಿಂದೂ ಮತ್ತು Urdu ನಡುವಿನ ವಿವಾದದಿಂದ ಕೋಮುವಾದದ ಬೆಳೆಯನ್ನ ಬೆಳೆಸಲಾಗ್ತಾ ಇದೆ. ಕೋಮುವಾದದ ಹಸಿವು ಬಹಳ ದೊಡ್ಡದಾಗಿದೆ ಮತ್ತು ಆ ಹಸಿವು ಎಂದಿಗೂ ನೀಗೋದೇ ಇಲ್ಲ. ಕೆಲವೊಮ್ಮೆ ಅದು ಪಂಚರ್ ರಿಪೇರಿ ಹೆಸರಿನಲ್ಲಿ ಮುಸ್ಲಿಮರನ್ನ ಗುರುತಿಸುತ್ತೆ, ಇನ್ನು ಕೆಲವೊಮ್ಮೆ ಅದು ಬಿರಿಯಾನಿಯ ಮಾಂಸದಿಂದ ಮುಸ್ಲಿಮರನ್ನ ಗುರಿಯಾಗಿಸುತ್ತೆ, ಮತ್ತೆ ಕೆಲವೊಮ್ಮೆ ಅದು ಮುಸ್ಲಿಮರನ್ನ ಅವರ ಬಟ್ಟೆಗಳಿಂದ ಗುರುತಿಸುತ್ತೆ. ಮುಸ್ಲಿಮರ ಮೇಲೆ ದ್ವೇಷ ಕಾರೋಕೆ ಹೀಗೆ ಸಾವಿರಾರು ದಾರಿಗಳಿವೆ. ಕಳೆದ 200 ವರ್ಷಗಳಿಂದ ಭಾರತ ಈ ದ್ವೇಷದ ಹಸಿವಿನಲ್ಲೇ ಇದೆ. ಎಷ್ಟೆಲ್ಲ ಗಲಭೆಗಳು ನಡೆದಿವೆ, ಎಷ್ಟೆಲ್ಲ ಜನ ಸತ್ತಿದ್ದಾರೆ, ಗಾಯಗೊಂಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ. ಅತ್ಯಂತ ಮುಖ್ಯ ವಿಷಯ ಏನು ಅಂತಂದ್ರೆ, ಈ ಬೆಂಕಿಯನ್ನ ಹೊತ್ತಿಸುವ ಮೂಲಕನೇ ಎಷ್ಟೋ ಜನ ಕೌನ್ಸಿಲರ್ಗಳು, ಶಾಸಕರು ಮತ್ತು ಸಂಸದರಾಗಿದ್ದಾರೆ, ಮುಖ್ಯಮಂತ್ರಿಗಳು ಆಗಿದ್ದಾರೆ, ಪ್ರಧಾನಮಂತ್ರಿಗಳು ಆಗಿದ್ದಾರೆ. ಕೋಮುವಾದ ನೀಡಿದಷ್ಟು ಶಾಸಕರು, ಸಂಸದರು, ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳನ್ನ ಭಾರತದಲ್ಲಿ ಮತ್ಯಾವುದೇ ರಾಜಕೀಯ ಸಿದ್ಧಾಂತ ನೀಡಿಲ್ಲ. ಬಡತನ, ನಿರುದ್ಯೋಗ, ಕಳಪೆ ಶಿಕ್ಷಣದಂತಹ ವಿಷಯಗಳು ಇಷ್ಟೊಂದು ಶಾಸಕರು ಮತ್ತು ಸಂಸದರನ್ನ ಸೃಷ್ಟಿ ಮಾಡಿಲ್ಲ. ಇವರ ಆರ್ಭಟದಲ್ಲಿ ಸಾಮಾನ್ಯ ಮನುಷ್ಯರು ಪ್ರಾಣವನ್ನ ಕಳ್ಕೊಳ್ತಾರೆ, ಅವರ ಮನೆ ಸುಟ್ಟು ಹೋಗುತ್ತೆ. ಮಹಾರಾಷ್ಟ್ರದ ಅಕೋಲಾದಲ್ಲಿನ ಪಾತೂರು ಪುರಸಭೆಯ ನಾಮಫಲಕದಲ್ಲಿ Urdu ಭಾಷೆ ಬಳಸೋದನ್ನ ಪ್ರಶ್ನಿಸಿ ಪಾತೂರು ಪಟ್ಟಣದ ಮಾಜಿ ಕೌನ್ಸಿಲರ್ ವರ್ಷತಾಯಿ ಸಂಜಯ್ ಬಗಾಡೆ ಅರ್ಜಿ ಸಲ್ಲಿಸಿದ್ರು. ಅವರು ವಿಶ್ವ ಹಿಂದೂ ಮಹಾಸಂಘದಲ್ಲೂ ಇದ್ದಾರೆ. ಮುನ್ಸಿಪಲ್ ಕೌನ್ಸಿಲ್ Urdu ಭಾಷೆಯನ್ನ ಬಳಸಬಾರದು ಅನ್ನೋದು ಅವರ ಬೇಡಿಕೆಯಾಗಿತ್ತು. ಬಾಂಬೆ ಹೈಕೋರ್ಟ್ ಅದನ್ನ ತಿರಸ್ಕರಿಸಿದ ನಂತರ ಪ್ರಕರಣ Supreme Court ಗೆ ಹೋಗಿತ್ತು. ಅಲ್ಲಿಂದ ಈ ನಿರ್ಧಾರ ಬಂದಿದೆ. ಈ ಕಾನೂನು ಮರಾಠಿ ಬಳಸುವ ಹಕ್ಕನ್ನ ನೀಡತ್ತೆ, ಆದರೆ ಇತರ ಭಾಷೆಗಳ ಬಳಕೆಯನ್ನ ನಿಷೇಧ ಮಾಡುವುದಿಲ್ಲ ಅಂತ Supreme Court ಹೇಳಿದೆ. ಆ ನಾಮಫಲಕದಲ್ಲಿ ಉರ್ದುವನ್ನ ಮರಾಠಿಗಿಂತ ಕೆಳಗೆ ಬರೆಯಲಾಗಿದೆ. ಅದನ್ನು ಪ್ರಶ್ನಿಸಿ ಅರ್ಜಿದಾರರು Supreme Court ಗೆ ಅರ್ಜಿ ಸಲ್ಲಿಸುವ ಅಗತ್ಯವೇ ಇರಲಿಲ್ಲ. Urdu ವಿದ್ವಾಂಸ ಶಂಸೂರ್ ರೆಹಮಾನ್ ಫಾರೂಕಿ ಉರ್ದುವಿನ ಆರಂಭಿಕ ಇತಿಹಾಸದ ಬಗ್ಗೆ ಸಂಶೋಧನೆ ನಡೆಸಿದ್ದಾರೆ. Urdu ಉತ್ತರ ಭಾರತದಲ್ಲಿ ಹುಟ್ಟಿತು, ಆದರೆ Urdu ಸಾಹಿತ್ಯ ಗುಜರಾತ್ ಮತ್ತು ದಖ್ಖನ್ನಲ್ಲಿ ಹುಟ್ಟಿ ಬೆಳೆದಿದೆ ಅಂತ ಅವರು ಬರೆದಿದ್ದಾರೆ. ದಖ್ಖನ್ ಅಂದ್ರೆ ಇವತ್ತಿನ ಹೈದರಾಬಾದ್. Urdu ಭಾಷೆ ದೆಹಲಿಯ ಸುತ್ತಮುತ್ತ ಹುಟ್ಟತ್ತೆ ಮತ್ತದರ ಸಾಹಿತ್ಯ ಗುಜರಾತ್ ಮತ್ತು ದಖ್ಖನ್ನಲ್ಲಿ ಶುರುವಾಗತ್ತೆ ಅನ್ನುವುದೇ ಅದ್ಭುತ. ಕೋಟೆಯ ಗೋಡೆಗಳ ಒಳಗೆ ಇರುವ ನಗರ ಶಹಜಾನಾಬಾದ್. ಅದರೊಳಗಿನ ಮಾರುಕಟ್ಟೆಯನ್ನ Urdu ಬಜಾರ್ ಅಂತ ಕರೆಯಲಾಗ್ತಾ ಇತ್ತು. Urdu ಅಂದ್ರೆ ಮೊಹಲ್ಲಾ ಅಥವಾ ನಗರ ಅಂತ ಅರ್ಥ ಅನ್ನೋದನ್ನ ಫಾರೂಕಿ ಹೇಳ್ತಾರೆ. ಶಹಜಾನಾಬಾದ್ ಇಂದು ದೆಹಲಿ ಆಗಿದೆ. ದೀರ್ಘಕಾಲದವರೆಗೆ Urdu ಅಂದ್ರೆ ನಗರ ಮಾತ್ರ ಅಂತ ಅರ್ಥ ಆಗಿತ್ತು. 19ನೇ ಶತಮಾನದ ಅಂತ್ಯದ ವೇಳೆಗೆ Urdu ಬರಹಗಾರರು ಮಾಡಿದ ನಿಘಂಟುಗಳಲ್ಲೂ ಕೂಡ Urdu ಪದಕ್ಕೆ ನಗರ ಅನ್ನೋ ಅರ್ಥವನ್ನೇ ಬರೆದಿದ್ದಾರೆ. ಆಗ Urdu ಅಂದ್ರೆ ಭಾಷೆ ಆಗಿರ್ಲಿಲ್ಲ.
ಫಾರೂಕಿ ಅವರ ಪ್ರಕಾರ ಇವತ್ತು Urdu ಅಂತ ಕರೆಯುವ ಭಾಷೆಯನ್ನ ಆಗ ಹಿಂದವಿ ಅಂತ ಕರೆಯಲಾಗ್ತಾ ಇತ್ತು, ನಂತರ ಅದನ್ನ ಹಿಂದಿ ಅಂತ ಕರೆಯಲಾಯಿತು, ನಂತರ ಅದನ್ನ ದೆಹಲವಿ ಅಂತ ಕರೆಯಲಾಯಿತು, ನಂತರ ಅದನ್ನ Urdu ಅಂತ ಹೆಸರಿಸಲಾಯಿತು, ಆಮೇಲೆ ಉರ್ದುವನ್ನ ಹಿಂದಿ ಅಂತಾನೂ ಹೆಸರಿಸಲಾಯಿತು. ಆದ್ರೆ ಈಗ ಹಿಂದಿ ಮತ್ತು ಉರ್ದುವನ್ನ ವಿಭಜಿಸುವ ಕೆಲಸ ನಡೆದಿದೆ. 150 ವರ್ಷಗಳಿಂದ ಅದನ್ನ ವಿಭಜಿಸುವ ಕೆಲಸ ಆಗ್ತಿದೆ. ಮುಂದಿನ 150 ವರ್ಷಗಳ ಕಾಲವೂ ಇದೇ ನಡೆಯುತ್ತೆ. ಆದ್ರೆ ಒಂದು ಕಾಲದಲ್ಲಿ ಉರ್ದುವನ್ನ Urdu ಅಂತ ಕರೆಯಲಾಗ್ತಿರ್ಲಿಲ್ಲ, ನಗರವನ್ನ Urdu ಅಂತ ಕರೆಯಲಾಗ್ತಿತ್ತು ಅನ್ನೋದು ಗಮನದಲ್ಲಿರ್ಬೇಕಾದ ಸಂಗತಿ. ಇತ್ತೀಚೆಗೆ ನವೀಕರಿಸಲಾದ ಹೈದರಾಬಾದ್ನ ಗೋಲ್ಕೊಂಡ ಕೋಟೆ ಸಮೀಪದ ಕುತುಬ್ ಶಾಹಿ ಸಮಾಧಿಯನ್ನ 16 ಮತ್ತು 17ನೇ ಶತಮಾನಗಳಲ್ಲಿ ನಿರ್ಮಿಸಲಾಯಿತು. ಆ ಸಮಯದಿಂದ 19ನೇ ಶತಮಾನದ ಮಧ್ಯಭಾಗದವರೆಗೆ Urdu ಭಾಷೆಯನ್ನ ದಖ್ನಿ ಅಂತ ಕರೆಯಲಾಗ್ತಿತ್ತು. ದೆಹಲಿಯ ಜಂತರ್ ಮಂತರ್ 18ನೇ ಶತಮಾನದ್ದಾಗಿತ್ತು. ಆ ಸಮಯದಲ್ಲಿ ಭಾಷೆಯನ್ನ Urdu ಅಂತ ಕರೆಯಲಾಗ್ತಿತ್ತು. ರೇಖ್ತಾ ಅನ್ನೋ ಪದವನ್ನು ಬಳಸಲಾಯಿತು. 20ನೇ ಶತಮಾನದ ವೇಳೆಗೆ ರೇಖ್ತಾ ಬಳಕೆ ಸಂಪೂರ್ಣವಾಗಿ ಕಡಿಮೆ ಆಯಿತು. ಉರ್ದುವನ್ನ ಹಿಂದಿ ಅಂತ ಕರೆಯೋದಕ್ಕೆ ಶುರುವಾಯಿತು. ಫಾರೂಕಿ ಅವರು ಹೇಳೋ ಬಹಳ ಮುಖ್ಯವಾದ ಒಂದು ವಿಷಯ ಏನು ಅಂತಂದ್ರೆ, ಉತ್ತರ ಭಾರತಕ್ಕೆ ಮೊಘಲರ ಆಗಮನದ ಪರಿಣಾಮವಾಗಿ ಇಲ್ಲಿ ಯಾವುದೇ ಹೊಸ ಭಾಷೆ ಹುಟ್ಟಲಿಲ್ಲ. ಅಂದ್ರೆ Urdu ಭಾರತದಲ್ಲಿ ಹುಟ್ಟಿದ ಭಾಷೆ, ಅದು ಭಾರತದ್ದೇ ಭಾಷೆ. ಅದು ದೆಹಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬಾಬರ್ ಆಗಮನಕ್ಕೂ ಬಹಳ ಹಿಂದೇನೆ ಅಸ್ತಿತ್ವದಲ್ಲಿತ್ತು. ಆದ್ರಿಂದ ಉರ್ದುವನ್ನ ಬಾಬರ್ನೊಂದಿಗೆ ಜೋಡಿಸೋದೇ ತಪ್ಪು. ಬಾಬರ್ಗೆ ಸ್ವಲ್ಪ ಹಿಂದಿ ತಿಳಿದಿತ್ತು ಅನ್ನೋದು ಬೇರೆ ವಿಷಯ. ಹಿಂದಿ ಅಂದ್ರೆ ಇಂದಿನ Urdu. ಒಂದು ಕಾಲದಲ್ಲಿ Urdu ಹಿಂದಿ ಅಂತ ಕರೆಯಲ್ಪಡ್ತಿದ್ದ ಒಂದೇ ಭಾಷೆಯನ್ನ ವಿಭಜಿಸಿ ಹಿಂದಿ ಬೇರೆ Urdu ಬೇರೆ ಅಂತ ಹೇಳಲಾಯ್ತು. ಆದ್ರೆ ಹಿಂದಿಯೇ ಒಂದು ಕಾಲದಲ್ಲಿ Urdu ಮತ್ತು ಉರ್ದುವನ್ನ ಹಿಂದಿ ಅಂತ ಕರೆಯಲಾಗ್ತಿತ್ತು ಅನ್ನೋದನ್ನ ಬದಿಗೆ ಸರಿಸಲಾಯ್ತು. 200 ವರ್ಷಗಳಿಂದ ಕೋಮುವಾದ ಪೀಳಿಗೆಯಿಂದ ಪೀಳಿಗೆಗೆ ದ್ವೇಷವನ್ನ ತುಂಬ್ತಾ ಇದೆ. ಪ್ರಯಾಗ್ರಾಜ್ ಅಂತ ಹೆಸರಿಸಲಾದ ಅದೇ ಅಲಹಾಬಾದ್ನಲ್ಲಿ ಶಾ ಆಲಂ ದೀರ್ಘಕಾಲ ನೆಲೆಸಿದ್ರು. 1772ರಲ್ಲಿ ಅವರು ದೆಹಲಿಗೆ ಬಂದ್ರು. ಅಲಹಾಬಾದ್ನಲ್ಲಿ ಉಳಿದುಕೊಂಡಿದ್ರಿಂದ ಅವರಿಗೆ ಹಿಂದಿ ಬಗ್ಗೆ ಒಲವು ಬೆಳೀತು. ಆ ಸಮಯದಲ್ಲಿ ಮೊಘಲ್ ದರ್ಬಾರಿನ ಔಪಚಾರಿಕ ಭಾಷೆ ಪರ್ಷಿಯನ್ ಆಗಿತ್ತು. ಆದ್ರೆ ಶಾ ಆಲಂ ಹಿಂದಿಯಲ್ಲಿ ಮಾತಾಡೋಕೆ ಪ್ರಾರಂಭಿಸಿದ್ರು. ಅವರು ಹಿಂದಿಯಲ್ಲಿ 600 ಪುಟಗಳ ಅಪೂರ್ಣ ಪುಸ್ತಕವನ್ನು ಬರೆದಿದ್ದಾರೆ. ಹಿಂದಿ ಅಂದ್ರೆ ಇವತ್ತು Urdu ಅಂತ ಕರೆಯಲ್ಪಡುವ ಅದೇ ಭಾಷೆ. ಶಾ ಆಲಂ ಆ ಉರ್ದುವನ್ನ ಹಿಂದಿ ಅಂತ ಕರಿತಿದ್ರು ಮತ್ತು ಅದರಿಂದಾಗಿ ಇಡೀ ಭಾರತದಲ್ಲಿ ಹಿಂದಿಗೆ ಗೌರವ ದೊರಕಿತು ಅಂತ ಫಾರೂಕಿ ಹೇಳ್ತಾರೆ. ತಮ್ಮ ಪುಸ್ತಕದಲ್ಲಿ ಫಾರೂಕಿ ಅವರು Urdu ಮತ್ತು ಹಿಂದಿ ಬಗ್ಗೆ ಸೃಷ್ಟಿ ಮಾಡಲಾದ ವಿವಿಧ ರೀತಿಯ ಸುಳ್ಳುಗಳನ್ನ ಬಹಿರಂಗಪಡಿಸಿದ್ದಾರೆ. ಈ ಸುಳ್ಳನ್ನ ಸೃಷ್ಟಿ ಮಾಡುವಲ್ಲಿ ಬ್ರಿಟಿಷರು ಕೂಡ ಬಹಳ ಶ್ರಮಿಸಿದ್ರು ಅಂತ ಫಾರೂಕಿ ಹೇಳ್ತಾರೆ. ಫ್ರಾನ್ಸ್ನ ಭಾಷೆ ಫ್ರೆಂಚ್ ಆಗಿದ್ದು, ಜರ್ಮನಿಯಲ್ಲಿ ವಾಸ ಮಾಡುವ ಜನ ಬಳಸುವ ಭಾಷೆ ಜರ್ಮನ್ ಆಗಿದ್ರಿಂದ ಬ್ರಿಟಿಷರು ಇದನ್ನ ಹಿಂದೂಸ್ತಾನಿ ಅಂತ ಕರೆಯೋಕೆ ಪ್ರಾರಂಭಿಸಿದ್ರು. ಭಾರತದಲ್ಲಿ ಮಾತನಾಡುವ ಜನಪ್ರಿಯ ಭಾಷೆ ಹಿಂದೂಸ್ತಾನಿ ಆಯ್ತು. ಆದರೆ ಭಾಷೆಯ ಈ ಹೆಸರು ಅಂದ್ರೆ ಹಿಂದೂಸ್ತಾನಿ ಎಂದಿಗೂ ಜನಪ್ರಿಯ ಆಗ್ಲೇ ಇಲ್ಲ. ಬ್ರಿಟಿಷರು ಈ ಭಾಷೆಯನ್ನ ಮುಸ್ಲಿಮರೊಂದಿಗೆ ಜೋಡಿಸಿದ್ರು, ಹಿಂದೂಗಳ ವಿಷಯದಲ್ಲಿ ಹಿಂದಿಗೆ ಒತ್ತು ನೀಡೋಕೆ ಪ್ರಾರಂಭಿಸಿದ್ರು ಅಂತ ಫಾರೂಕಿ ಬರೀತಾರೆ. ಅಂದ್ರೆ ಬ್ರಿಟಿಷರು ಅರ್ಧಕ್ಕೆ ಬಿಟ್ಟ ಕೆಲಸವನ್ನ ಈಗಿನ ರಾಜಕಾರಣ ಪೂರ್ತಿಗೊಳಿಸೋಕೆ ಹೊರಟಂತಿದೆ. ಕೋಮುವಾದ ಹೊಸ ತಲೆಗಳೊಂದಿಗೆ ಮರುಜನ್ಮ ಪಡಿತಾನೆ ಇರತ್ತೆ. ಫಾರೂಕಿ ಒಂದು ಪ್ರಶ್ನೆ ಕೇಳ್ತಾರೆ, ಈ ಭಾಷೆ ಕೇವಲ ಮುಸ್ಲಿಮರದ್ದಾಗಿದ್ರೆ ಮದ್ರಾಸ್ನ ಅಧಿಕಾರಿಗಳು ಮತ್ತು ಸೈನಿಕರು ಮಾತನಾಡುವ ಭಾಷೆಯಾಗಿ ಹೇಗೆ ಬದಲಾಯಿತು ಅನ್ನೋದೇ ಆ ಪ್ರಶ್ನೆ. ಭಾಷೆಯ ಸಾಹಿತ್ಯಿಕ ಬಳಕೆಯನ್ನ ಮೊದಲು ಮುಸ್ಲಿಮರು ಮಾಡಿದ್ರು.
ಈ ಜನರು ಸ್ವತಃ ಸೂಫಿಗಳಾಗಿದ್ರು ಅಥವಾ ಅಮೀರ್ ಖುಸ್ರೋ ಅವರಂತಹ ಸೂಫಿಗಳೊಂದಿಗೆ ಸಂಬಂಧವನ್ನ ಹೊಂದಿದ್ರು. ಹಿಂದಿ ಮತ್ತು Urdu ಪ್ರತ್ಯೇಕ ಭಾಷೆಗಳಾಗಿ ಸ್ಥಾಪನೆ ಆಗೋಕೆ ಬಹಳ ಸಮಯ ಹಿಡಿತು. 150ರಿಂದ 200 ವರ್ಷಗಳಲ್ಲಿ ಬಹಳಷ್ಟು ಬದಲಾಗಿದೆ. ಆದಿತ್ಯನಾಥ್ ಕೂಡ ಉರ್ದುವನ್ನ ವಿಧಾನಸಭೆಯಲ್ಲಿ ನಿಂತು ಜರಿತಾರೆ. ಅವರಿಗಿಂತ ಮೊದಲು ಕೂಡ ಹೀಗೆ ಹೇಳಿರುವ, ಈಗಲೂ ಹೇಳ್ತಿರುವ ಮತ್ತು ಮುಂದೇನೂ ಹೀಗೆ ಹೇಳ್ತಾನೆ ಇರುವ ಅಸಂಖ್ಯಾತ ಜನ ಇದ್ದಾರೆ. ಕೋಮುವಾದ ಪೀಳಿಗೆಯಿಂದ ಪೀಳಿಗೆಗೆ ಬೆಳಿತಾನೆ ಇರತ್ತೆ. ಇಂಥದ್ರ ನಡುವೆ ನ್ಯಾಯಮೂರ್ತಿಗಳಾದ ಸುಧಾಂಶು ಧುಲಿಯಾ ಮತ್ತು ಕೆ ವಿನೋದ್ ಚಂದ್ರನ್ ಬರೆದಿರುವ 36 ಪುಟಗಳ ತೀರ್ಪು Urdu ಭಾರತದ್ದೇ ಭಾಷೆ ಅನ್ನೋದನ್ನ ಮತ್ತೊಮ್ಮೆ ನೆನಪು ಮಾಡಿಕೊಟ್ಟಿದೆ. ಉರ್ದುವನ್ನ ವಿದೇಶಿ ಭಾಷೆ ಅಥವಾ ಕೇವಲ ಒಂದು ಧರ್ಮದ ಭಾಷೆ ಅಂತ ಪರಿಗಣಿಸೋದು ತಪ್ಪು ಅಂತ ಆ ತೀರ್ಪಿನಲ್ಲಿ ಹೇಳಲಾಗಿದೆ. Urdu ಭಾರತೀಯ ಮೂಲದ್ದಾಗಿದ್ದರೂ ಮುಸ್ಲಿಮರೊಂದಿಗೆ ತಳಕು ಹಾಕಿರೋದು ವಾಸ್ತವಕ್ಕೆ ದೂರವಾದ ಸಂಗತಿ ಅಂತ ಹೇಳಿದೆ. ಹಿಂದಿ ಮತ್ತು ಉರ್ದುವಿನ ಮೇಳೈಸುವಿಕೆ ಈ ಎರಡೂ ಭಾಷೆಗಳಲ್ಲಿರುವ ಸಂಪ್ರದಾಯವಾದಿ ಮನಸ್ಥಿತಿಯವರಿಂದಾಗಿ ಮುಂದುವರಿಯಲಿಲ್ಲ ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಹಿಂದಿಯನ್ನ ಹಿಂದೂಗಳೊಂದಿಗೆ, ಉರ್ದುವನ್ನ ಮುಸ್ಲಿಮರೊಂದಿಗೆ ಬೆಸೆದಿರೋದು ವಸಾಹತುಶಾಹಿ ಶಕ್ತಿಗಳು ಅಂತ ಹೇಳಿದೆ. Urdu ವಿದೇಶದ ಭಾಷೆಯಲ್ಲ, ಬದಲಿಗೆ ಅದರ ಬೇರುಗಳು ಭಾರತದಲ್ಲಿದ್ದು ಯಾವುದೇ ನಿರ್ದಿಷ್ಟ ಧರ್ಮಕ್ಕೆ ಅದು ಸಂಬಂಧಿಸಿಲ್ಲ ಅಂತ ಹೇಳಿದೆ. Urdu ಭಾಷೆ ಭಾರತದ್ದಲ್ಲ ಅನ್ನೋ ತಪ್ಪು ಕಲ್ಪನೆಯಿಂದ Urdu ವಿರುದ್ಧದ ಪೂರ್ವಾಗ್ರಹ ಹುಟ್ಟುಕೊಂಡಿದೆ. ಮರಾಠಿ ಮತ್ತು ಹಿಂದಿಯಂತೆ Urdu ಕೂಡ ಇಂಡೋ ಆರ್ಯನ್ ಭಾಷೆ ಆಗಿರೋದ್ರಿಂದ ಈ ಅಭಿಪ್ರಾಯ ತಪ್ಪು ಅಂತ Supreme Court ಹೇಳಿದೆ. ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ಳೋಕೆ ಮತ್ತು ತಮ್ಮೊಳಗೆ ಸಂವಹನ ನಡೆಸೋಕೆ ಬಯಸುವ ವಿಭಿನ್ನ ಸಾಂಸ್ಕೃತಿಕ ಪರಿಸರಕ್ಕೆ ಸೇರಿದ ಜನರ ಅಗತ್ಯದಿಂದಾಗಿ Urdu ಭಾರತದಲ್ಲಿ ಅಭಿವೃದ್ಧಿ ಹೊಂತು ಮತ್ತು ಪ್ರವರ್ತಮಾನಕ್ಕೂ ಬಂತು. ಶತಮಾನಗಳ ಕಾಲ ಬೆಳೀತಾ ಬಂದ ಇದು ಅನೇಕ ಕವಿಗಳ ನೆಚ್ಚಿನ ಭಾಷೆಯಾಯಿತು. ಸಂವಿಧಾನದ 8ನೇ ಪರಿಚ್ಛೇದದ ಅಡಿ ಮರಾಠಿ ಮತ್ತು Urdu ಸಮಾನ ಸ್ಥಾನಮಾನ ಹೊಂದಿವೆ ಅಂತ ಹೇಳಿದೆ. ಉರ್ದುವನ್ನ ಮುಸ್ಲಿಮರ ಭಾಷೆಯನ್ನಾಗಿ ಮಾಡುವ ಮೊದಲು ಅದು ಎಲ್ಲರ ಭಾಷೆಯಾಗಿತ್ತು, ಅಂದ್ರೆ ಹಿಂದೂಗಳು ಮತ್ತು ಮುಸ್ಲಿಮರಿಬ್ಬರಿಗೂ ಅರ್ಥವಾಗುವ ಭಾಷೆಯಾಗಿತ್ತು ಅನ್ನೋದನ್ನ ಫಾರೂಕಿ ತೋರಿಸಿದ್ದಾರೆ. ವಾಸ್ತವ ಏನು ಅಂತಂದ್ರೆ, ಹಿಂದಿ ಪದ ಪರ್ಷಿಯನ್ ಪದ ಹಿಂದವಿಯಿಂದ ಬಂದಿದೆ. Urdu ಪದಗಳನ್ನ ಬಳಸದೆ ಹಿಂದಿಯಲ್ಲಿ ಮಾತನಾಡೋಕೆ ಸಾಧ್ಯ ಇಲ್ಲ. ವಸಾಹತುಶಾಹಿ ಕಾಲದಲ್ಲಿ ಧರ್ಮದ ಆಧಾರದ ಮೇಲೆ ಹಿಂದಿ ಮತ್ತು Urdu ಭಾಷೆಗಳ ವಿಭಜನೆ ಮಾಡಲಾಯಿತು ಮತ್ತು ಅದು ಈಗಲೂ ದೊಡ್ಡ ತಪ್ಪು ತಿಳುವಳಿಕೆಯಾಗಿ ಉಳಿದಿದೆ ಅಂತ ನ್ಯಾಯಾಲಯ ಹೇಳಿದೆ. ಪಂಚರ್ಗಳನ್ನ ಸರಿಪಡಿಸುವ ಬಗ್ಗೆ ಮಾತನಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ದ್ವೇಷವನ್ನ ಮಾತ್ರವಲ್ಲದೆ ಜಾತಿವಾದಿ ಮನಸ್ಥಿತಿಯನ್ನು ಪ್ರದರ್ಶಿಸಿದ್ರು. ಕೆಲಸವನ್ನ ಈ ದೃಷ್ಟಿಕೋನದಿಂದ ನೋಡುವ ಚಿಂತನೆ ಭಾರತದಲ್ಲಿ ಜಾತಿ ಗೋಡೆಯನ್ನ ಎಷ್ಟು ದಪ್ಪವಾಗಿಸಿದೆ ಅಂತಂದ್ರೆ ಇಲ್ಲಿವರೆಗೆ ಯಾರೂ ಅದನ್ನ ಮುರಿಯೋಕೆ ಸಾಧ್ಯ ಆಗಿಲ್ಲ. ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅನ್ನೋ ಘೋಷಣೆಯನ್ನ ನೀಡೋರು ಕೂಡ ಈ ಗೋಡೆಗೆ ಮತ್ತಷ್ಟು ಇಟ್ಟಿಗೆಗಳನ್ನ ಸೇರಿಸ್ತಾನೆ ಇರ್ತಾರೆ. ಭಾಷಾಶಾಸ್ತ್ರಜ್ಞರು ಮತ್ತು ಸಾಹಿತ್ಯ ವಿದ್ವಾಂಸರ ಪ್ರಕಾರ Urdu ಮತ್ತು ಹಿಂದಿ ಎರಡೂ ಭಾಷೆಗಳಲ್ಲ, ಒಂದೇ ಭಾಷೆ ಆಗಿರೋದ್ರಿಂದ ನಾವು ಉರ್ದುವನ್ನ ಟೀಕಿಸುವಾಗ ಒಂದ್ ರೀತಿಯಲ್ಲಿ ಹಿಂದಿಯನ್ನು ಕೂಡ ಟೀಕಿಸ್ತಿದ್ದೀವಿ ಅಂತ ತಿಳಿದುಕೊಳ್ಬೇಕು ಅಂತ ನ್ಯಾಯಾಲಯ ಹೇಳಿದೆ. ತೀರ್ಪು ಅಲ್ಜೀರಿಯಾದ ಬರಹಗಾರ ಮೊಲೋದ್ ಬೆನ್ಜಾದಿ ಅವರ ಹೇಳಿಕೆಯೊಂದಿಗೆ ಪ್ರಾರಂಭ ಆಗತ್ತೆ.
ನೀವೊಂದು ಭಾಷೆಯನ್ನ ಕಲಿತಾಗ ನೀವು ಹೊಸ ಭಾಷೆಯನ್ನ ಮಾತನಾಡೋಕೆ ಮತ್ತು ಬರೆಯೋಕೆ ಮಾತ್ರ ಕಲಿಯೋದಿಲ್ಲ, ಬದಲಾಗಿ ಮುಕ್ತ ಮನಸ್ಸಿನವರು, ಉದಾರವಾದಿಗಳು, ಸಹಿಷ್ಣುಗಳು, ದಯೆ ಮತ್ತು ಮಾನವೀಯತೆ ಕಡೆಗೆ ವಾಲುವರಾಗಿರ್ತೀರಿ ಅಂತ ಮೊಲೋದ್ ಬೆನ್ಸಾದಿ ಹೇಳ್ತಾರೆ. Supreme Court ತನ್ನ ತೀರ್ಪಿನಲ್ಲಿ ಒಂದು ಭಾಷೆಗೆ ಧರ್ಮ ಇಲ್ಲ ಅಂತ ಬರೆದಿದೆ. ಉರ್ದುವನ್ನ ಕೇವಲ ಮುಸ್ಲಿಮರ ಭಾಷೆ ಅಂತ ಪರಿಗಣಿಸೋದು ನಿಜವಲ್ಲ ಮತ್ತು ಅದು ಭಾರತದ ವೈವಿಧ್ಯತೆಯ ನಷ್ಟವಾಗಿದೆ. ಭಾಷೆ ಯಾವುದೇ ಧರ್ಮಕ್ಕೆ ಸೇರಿಲ್ಲ, ಅದೊಂದು ಸಮುದಾಯ, ಪ್ರದೇಶ ಮತ್ತು ಜನರಿಗೆ ಸೇರಿದೆ. ಭಾಷೆ ಒಂದು ಸಂಸ್ಕೃತಿ ಮತ್ತು ಸಮಾಜದ ನಾಗರಿಕತೆಯ ಪ್ರಯಾಣದ ಮಾನದಂಡವಾಗಿದೆ. Urdu ಭಾಷೆ ಗಂಗಾ ಜಮುನಿ ಸಂಸ್ಕೃತಿ ಮತ್ತು ಹಿಂದೂಸ್ತಾನಿ ಸಂಸ್ಕೃತಿಯ ಅತ್ಯುತ್ತಮ ಉದಾಹರಣೆಯಾಗಿದೆ ಮತ್ತದು ಭಾರತದ ನೆಲದಲ್ಲಿ ಹುಟ್ಟಿದೆ ಅಂತ ನ್ಯಾಯಾಲಯ ಹೇಳಿದೆ. ಮಹಾನ್ ಕವಿ ತುಳಸಿದಾಸರು ಶ್ರೀರಾಮನನ್ನ ಗರೀಬ್ ನವಾಜ್ ಅಂತ ಕರೆದಿದ್ದಾರೆ. ಕೃಷ್ಣ ಭಕ್ತಿಯ ಗಜಲ್ಗಳನ್ನ ಬರೆದ ಅನೇಕ ಮುಸ್ಲಿಂ ಕವಿಗಳಿದ್ದಾರೆ. ಫಿರಾಕ್ ಗೋರಖ್ಪುರಿ, ಹಜರತ್ ಮೊಹಾನಿ, ಹಫೀಜ್ ಜಲಂಧರಿ ಕೃಷ್ಣನ ಮೇಲೆ ಕವಿತೆಗಳನ್ನ ಬರೆದಿದ್ದಾರೆ. ಹಿಂದೂ ಕವಿಗಳು ಪ್ರವಾದಿ ಮೊಹಮ್ಮದ್ ಕುರಿತು ಗಜಲ್ಗಳನ್ನ ಬರೆದಿದ್ದಾರೆ. ಆದರೆ ದ್ವೇಷವನ್ನ ಹರಡೋಕೆ ಬಯಸೋರಿಗೆ ಇದ್ಯಾವುದೂ ಗಮನಕ್ಕಿಲ್ಲ. ಅವ್ರ ಬಳಿ ಯಾವುದೂ ಇಲ್ಲದೆ ಇದ್ರೂ ಅವ್ರು ಸುಳ್ಳು ಉದಾಹರಣೆಗಳನ್ನೇ ಸೃಷ್ಟಿ ಮಾಡ್ತಾರೆ. ಹಿಂದೂಗಳಿಗೆ ಸಂತೋಷವನ್ನ ಉಂಟು ಮಾಡೋಕೆ ಹೊಸ ರೀತಿಯ ಹಿಂದೂ ಸುಳ್ಳುಗಳನ್ನ ಸೃಷ್ಟಿ ಮಾಡಲಾಗ್ತಿದೆ. Supreme Court ತೀರ್ಪಿನ ನಂತರ ಸ್ವಲ್ಪ ಸಮಯವಾದರೂ Urdu ದ್ವೇಷದ ರಾಜಕೀಯ ನಿಲ್ಲಬಹುದು. ಆದರೆ ಅದು ಕೊನೆಯಾಗತ್ತೆ ಅಂತೇನು ನಿರೀಕ್ಷಿಸುವ ಹಾಗಿಲ್ಲ. ದ್ವೇಷದ ರಾಜಕೀಯ ಎಲ್ಲ ಜ್ಞಾನವನ್ನ, ಅಂತಹ ಪರಂಪರೆಯನ್ನ ಛಿದ್ರಗೊಳಿಸಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.